Hello, welcome back to the channel. ನಾನು ಊರಿಂದ ಬಂದಾಯಿತು, ಇಲ್ಲಿಗೆ ಬಂದಿದ್ದೇನೆ ಉಡುಪಿಗೆ. ಇವತ್ತು ಏನು ಇಷ್ಟು ರೆಡಿಯಾಗಿ ಎಲ್ಲಿ ಹೊರಟಿದ್ದಾಳೆ ಅಂತ ಹೇಳಿ ಯೋಚಿಸ್ತಾ ಇರ್ಬೋದು. ಇವತ್ತು ಎರಡು ಫಂಕ್ಷನ್ ಅಟೆಂಡ್ ಮಾಡಲಿಕ್ಕಿದೆ. ಒಂದು ನಮ್ಮ ಸರ್, ಅಂದರೆ ಡಿಗ್ರಿ ಕಾಲೇಜಿದು ಪ್ರಿನ್ಸಿಪಾಲ್, ನಮ್ಮ ಕಾಲೇಜಿಂದ ಬೇರೆ ಕಾಲೇಜಿಗೆ ಟ್ರಾನ್ಸ್ಫರ್ ಆಗ್ತಿದ್ದಾರೆ. ಅದಕ್ಕೋಸ್ಕರ ಒಂದು ಅವರಿಗೆ ಚಿಕ್ಕ ಬೀಳ್ಕೊಡುಗೆ ಆ ಥರ ಇಟ್ಕೊಂಡಿದ್ದೀವಿ, ಓಲ್ಡ್ ಸ್ಟೂಡೆಂಟ್ ಅವರು. ಅದಕ್ಕೋಸ್ಕರ ಅದಕ್ಕೆ ಹೋಗಲಿಕ್ಕಿದೆ. ಹಾಗೆಯೇ ನಮ್ಮ ಮನೆ ಹತ್ರ ಅಣ್ಣ ಇದ್ದಾರೆ, ಅವ್ರ ಮದುವೆ, ಅದನ್ನು ತಪ್ಪಿಸ್ಲಿಕ್ಕೇ ಇಲ್ಲ, ಬರಲೇಬೇಕು ಹೇಳಿದ್ದಾರೆ. ನಮ್ಮನೆಯಿಂದ ಯಾರೂ ಹೋಗಲ್ಲ, ಸೊ ಹಾಗಾಗಿ ನಾನೇ ಹೋಗಬೇಕು. ಅದಕ್ಕೋಸ್ಕರ ಅಲ್ಲಿ ಆ ಫಂಕ್ಷನ್ ಕೂಡ ಅಟೆಂಡ್ ಮಾಡಲಿಕ್ಕಿದೆ. ಅದು ಅಲ್ಲೇ ಉಡುಪಿ, ಸರ್ದು ಫಂಕ್ಷನ್ ಉಡುಪಿಲಿ, ಉಡುಪಿಯಿಂದ ಅಲ್ಲೇ ಅಲ್ಲೇ ಊರಿಗೆ ಹೋಗಬೇಕು. ಹಾಗಾಗಿ ಮದುವೆಗೆ ಹೋಗ್ತಿದ್ದೀನಿ, ಏನು ಸಿಂಪಲ್ಲಾಗಿ ಹೋಗೋದು ಅಂಥೇಳಿ, not so grand, ಸ್ವಲ್ಪ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಅದಕ್ಕೋಸ್ಕರ ಈ ಥರ ರೆಡಿಯಾಗಿ ಅಲ್ಲಿಗೆ ಹೊರಟಿದ್ದೀನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಿದ್ದೀನಿ. ಇವಾಗ ವಿಡಿಯೋ ಏನಿದೆ ಏನು ಅಂತ ಹೇಳಿ ನೋಡ್ಕೊಂಡು ಬನ್ನಿ. ಗೈಸ್, ನಾವು ಬೈಕಲ್ಲಿ, ಅವರು ಸ್ಕೂಟಿನ ಹೋಗ್ತಿದ್ದಾರೆ. ಸುಚಿತ್ರ ಅವರು ಬೈಕ್ ಅಲ್ಲಿ ಓಡಿಸ್ತಾರೆ, ವಿಜಯ್ ಹೋಗ್ತಾನೆ. ನಾವು ಶಿಫ್ಟ್ ಮಾಡಿದ್ವಿ, ನಾನ್ ಮತ್ತೆ ಸುರಕ್ಷಾ ಹೋಗ್ತಿದ್ದೇವೆ.
ದೇವ್ರೇ ಕಾಪಾಡು ದೇವ್ರೇ.
ಜೈ ಬಜರಂಗ್. Super super. ಹಾ, ಹೊರಟ್ರು.
ಕ್ಲಚ್ ಬಿಡು, ಕ್ಲಚ್ ಇಡಿ. ಎಲ್ಲಿ ಬಿಡೋಡು?
ನೋಡಿ, ಪಾಪ ಬೈಕಿನ ಓನರ್ ಅನ್ನು ಬಿಟ್ಟು ಹೋದ್ಲು ಅವಳು.
ಆಫ್ ಆಯ್ತಾ?
Uncle reaction, uncle. ಆಯ್ತು, ಇಲ್ಲಿ ಇವಾಗ ಇಲ್ಲೊಂದು ವ್ಲಾಗರ್ ಬಂದ್ರು ನೋಡಿ.
Welcome, Nirmala ಚಾನಲ್ಗೆ welcome.
Thank you. ಎಲ್ಲಿದ್ದಾರೆ ಸರ್? ಕಾಣ್ ನನಗೆ ಸತ್ಯ ಸರ್, ಇವಳೆತ್ತ ಈ ಥರ ಬಂದಿದ್ದಾಳೆ ಅಂದ್ಬಿಟ್ಟು. ಸರ್ ಮನೆ ಗೊತ್ತಿಲ್ಲದೆಲ್ಲ ಅಲೆದಾಡಿ ನಮ್ಮ ಪರದಾಟ ಎಲ್ಲ ಆಗಿ. ಸರ್ ಒಬ್ಬಂಟಿಯಾಗಿರೋದಾ? ಮನೆ ಈ ಥರ ಉಂಟು.
ಎಲ್ಲ ನಮಸ್ತೆ ಸರ್.
ವಿಡಿಯೋ.
ನೀವು ಯೋಚಿಸ್ತಿರ್ಬೋದು, ನಾವು ಯಾಕೆ ಮನೆಗೆ ಹೋಗಿ ಈ ಥರ ಎಲ್ಲ ಮಾಡಿದ್ವಿ ಏನು ಅಂಥೇಳಿ. ನಾವು ಅವರಿಗೆ ಫಸ್ಟ್ ಬ್ಯಾಚ್ ಆಗಿದ್ವಿ. ಅವರು ಆ ಕಾಲೇಜಿಗೆ ಬಂದಾಗ ಅವರಿಗೆ ನಾವು ಫಸ್ಟ್ ಬ್ಯಾಚು. ಹಾಗೆ ತುಂಬ ತಲೆ ತಿಂದು ಗೋಳೈಕೊಂಡಂತಹ ಬ್ಯಾಚ್ ಕೂಡ ನಾವೇ ಆಗಿದ್ವಿ. ಹಾಗೆ ಫೇವ್ರೆಟ್ ಬ್ಯಾಚ್ ಕೂಡ ನಾವೇ ಆಗಿದ್ವಿ ಅಂಥೇಳಿ ನಾನು ಅಂದ್ಕೊಳ್ತೇನೆ, ಮತ್ತೆ ಗೊತ್ತಿಲ್ಲ. ನಮ್ಮ ಹೇಗಂದರೆ ನಾವು ಫುಲ್ ಕ್ಲೋಸ್ ಇದ್ವಿ. ಪ್ರಿನ್ಸಿಪಲ್ ಅವ್ರ ಚೇಂಬರಿಗೆ ಹಾಗೆ ಹೋಗಿಬಿಡ್ತಿದ್ವಿ ಹಾಗೆ. ಬಟ್ ಅವ್ರ ಮೇಲೆ ರೆಸ್ಪೆಕ್ಟ್ ಇತ್ತು, ಹಾಗಂತಲ್ಲ ರೆಸ್ಪೆಕ್ಟ್ ಇಲ್ಲದೆ ಒಟ್ರಾಶಿ ಆ ಥರ ಏನಲ್ಲ, ರೆಸ್ಪೆಕ್ಟ್ ಇತ್ತು, ಹಾಗೆಯೇ ಪ್ರೀತಿ ಕೂಡ ಇತ್ತು. ಆ ರೀಸನ್ಗೋಸ್ಕರ ನಾವು ಒಂದು ಚಿಕ್ಕ ನಮ್ಮ ಕಡೆಯಿಂದ ಒಂದು ಪುಟ್ಟ ಕಾಣಿಕೆ ಕೊಡುವ, ಅವರು ನಮ್ಮ ಕಾಲೇಜಿಂದ ಬೇರೆ ಕಾಲೇಜಿಗೆ ಟ್ರಾನ್ಸ್ಫರ್ ಆಗ್ತಿದ್ದಾರೆ, ಹಾಗಾಗಿ ಇದೊಂದು ಫ್ರೇಮ್ ಕೊಟ್ಟಿದ್ವಿ. ಅದರಲ್ಲಿ ಲೈನ್ಸ್ ಬರೆದಿತ್ತು, ಅದನ್ನು ಬರೆದದ್ದು ಪ್ರತೀಕ್ಷಾ, ಅವಳೇ ಈಗ ಅದನ್ನು ಓದಿದ್ಲು ಅಲ್ಲಿ. MPM student ಈ ವಿಡಿಯೋ ನೋಡ್ತಿದ್ರೆ ಯಾವ ಕಾಲೇಜ್ ಟ್ರಾನ್ಸ್ಫರ್ ಆಗ್ತಿದ್ರೆ, ಹಾಗೆ ಬೇರೆಯವರು ಯಾವ ಕಾಲೇಜಲ್ಲಿ ಇದ್ದರು ಅಂತ ಅಂದ್ಕೊಳ್ಬೋದು. ಇವರು ಇದ್ದಿದ್ದು MPM government first grade college ಕಾರ್ಕಳದಲ್ಲಿ. ಇವಾಗ ಶಿಫ್ಟ್ ಅಂದರೆ ಟ್ರಾನ್ಸ್ಫರ್ ಆಗಿದ್ದು ಬೆಳ್ತಂಗಡಿ. ಬೆಳ್ತಂಗಡಿ ಯಾವ ಕಾಲೇಜ್ ಅಂತ ನೆನಪಿಲ್ಲ, ಬೆಳ್ತಂಗಡಿ ಅಂತ ಅಷ್ಟೇ ಗೊತ್ತು ನನಗೆ.
ಫ್ಯಾನ್ ಆಫ್ ಆಗಿ ಇಪ್ಪತ್ತು.
ಹೇಳಲು ಹೋದರೆ
ಸೈಡ್ಗೆ ನಿಲ್ಲಿ, ಒಟ್ಟಿಗೆ ನಿಲ್ಲಿ ನೀವು.
ಎಷ್ಟು ಹೇಳಿದರು ಇನ್ನು ಸಾಕಷ್ಟು ಉಳಿಸಿದ್ದೇವೆ ಎಂಬ ನಂಬಿಕೆ ನಮಗೆ. ನೀವು ಸದ್ವಿಚಾರಗಳಾದ ಸದಾ ಚಿಂತನಶೀಲ ವ್ಯಕ್ತಿತ್ವ ಮತ್ತು ವಿದ್ಯಾರ್ಥಿಗಳನ್ನು ಚಿಂತನೆಗೆ ಹಚ್ಚುವ ನಿಮ್ಮ ಕೌಶಲ್ಯ ನಿತ್ಯ ನೂತನ. ಪ್ರತಿಭೆಗಳಿಗೆ ಪ್ರೋತ್ಸಾಹ, ಪ್ರತಿಭೆಗಳ ಬೆಳವಣಿಗೆಗೆ ಸಹಾಯ ಮಾಡಿ ಅದೇನೂ ಅಲ್ಲವೆಂಬಂತೆ ಸರಳತೆಯ ನಗೆ ಬೀರುವುದು ನಿಮ್ಮಲ್ಲಿನ ವಿಶೇಷತೆ. ಸದಾ ವಿದ್ಯಾರ್ಥಿಗಳ ಹೊಸ ಪ್ರಯತ್ನಗಳಿಗೆ ಅವಕಾಶದ ಆಕಾಶ ನೀಡುವುದು, ಸರಿ ಎನಿಸಿದ ನಿಲುವುಗಳ ಬಗ್ಗೆ ಒಬ್ಬಂಟಿಯಾದರೂ ಗಟ್ಟಿಯಾಗಿ ನಿಲ್ಲುವುದು, ಯಾವುದನ್ನೇ ಆಗಲಿ ಆಧಾರವಿಲ್ಲದೆ ಆಧರಿಸಬೇಡಿ ಎಂಬ ವೈಚಾರಿಕತೆ ನೀಡುವುದು, ಇದು ನಿಮ್ಮ ವ್ಯಕ್ತಿತ್ವದ ತೀಕ್ಷ್ಣ ಸ್ವಚ್ಛ ಬೆಳಕು. ವಿದ್ವತ್ತಿಗೆ ವಿನಯವೇ ಅಲಂಕಾರ ಎಂಬಂತೆ ನಿರಹಂಕಾರ ಸದಾ ನಿಮ್ಮ ಉಡುಗೆ. ಮಕ್ಕಳೊಂದಿಗೆ ಮಕ್ಕಳಂತಾಗುವ ಮನಸ್ಸು, ಅಪೇಕ್ಷೆಗಳಿಲ್ಲದೆ ಸಹಾಯಕ್ಕೆ ಮುಂದಾಗುವ ಮಾನವತೆ, ಸದಾ ಹೊಸತನಕ್ಕೆ ತೆರೆದುಕೊಳ್ಳುವ ಬಗೆ, ತಿಳಿದು ತಿಳಿಯದಂತೆ ಅರಿವಿನ ಬೀಜಗಳನ್ನು ವಿದ್ಯಾರ್ಥಿ ಮನಸ್ಸಿನಲ್ಲಿ ಹರಡುವ ಚಾಣಾಕ್ಷತೆ, ಇದೆಲ್ಲದರಿಂದಲೇ ಗುರುವೇ ಅರಿವು ಎಂಬ ಪದಕ್ಕೆ ಗಟ್ಟಿ ಉದಾಹರಣೆ ನೀವು. ನಮ್ಮ ಪ್ರೀತಿಯ ಗುರುಗಳಿಗೆ ನನ್ನ ಪ್ರಣಾಮ.
ಇದು ಡಿಸೈನ್, ಇದು ನಿಮ್ಮ ಕ್ಲಾಸ್, ಇದು ನಮ್ಮ ಕ್ಲಾಸ್ ಫೋನ್ ಫೋನ್ ಮಾಡಿ. ಹಾಂ, ಡಿಸೈನ್ ಎಲ್ಲ ಡಿಸೈನ್.
Thank you.
Photos ನಮ್ಮ ಕಾಲೇಜಲ್ಲಿ. ಸ್ಮೈಲ್.
ಎಲ್ಲರೂ ಫೋಟೋ ಎಲ್ಲರೂ ಫೋಟೋ. ನೀವು ಫಸ್ಟ್ ನೀವು ಗುರುಗಳೊಟ್ಟಿಗೆ ನಿಲ್ಲಿ. ಸೈಡಿಗೆ ಹಾಕಿ. ಹಾ, ನೀವು ನೀವು ನಿಲ್ಲಿ.
ವಿಚಾರಗಳ ಆಗರ, ಸದಾ ಚಿಂತನಾಶೀಲ ವ್ಯಕ್ತಿತ್ವ ಮತ್ತು ವಿದ್ಯಾರ್ಥಿಗಳನ್ನ ಚಿಂತನೆಗೆ ಹಚ್ಚುವ ನಿಮ್ಮ ಕೌಶಲ್ಯ ನಿತ್ಯ ನೂತನ. ಪ್ರತಿಭೆಗಳಿಗೆ ಪ್ರೋತ್ಸಾಹ, ಪ್ರತಿಭೆಗಳ ಬೆಳವಣಿಗೆಗೆ ಸಹಾಯ ಮಾಡಿಯೂ ಅದೇನೂ ಅಲ್ಲವೆಂಬಂತೆ ಸರಳತೆಯ ನಗೆ ಬೀರುವುದು ನಿಮ್ಮಲ್ಲಿನ ವಿಶೇಷತೆ. ಸದಾ ವಿದ್ಯಾರ್ಥಿಗಳ ಹೊಸ ಪ್ರಯತ್ನಗಳಿಗೆ ಅವಕಾಶದ ಆಕಾಶ ನೀಡುವುದು, ಸರಿ ಎನಿಸಿದ ನಿಲುವುಗಳ ಬಗ್ಗೆ ಒಬ್ಬಂಟಿಯಾದರೂ ಗಟ್ಟಿಯಾಗಿ ನಿಲ್ಲುವುದು, ಯಾವುದನ್ನೇ ಆಗಲು ಆಧಾರವಿಲ್ಲದೆ ಆಧರಿಸಬೇಡಿ ಎಂಬ ವೈಚಾರಿಕತೆ ನೀಡುವುದು, ಇದು ನಿಮ್ಮ ವ್ಯಕ್ತಿತ್ವದ ತೀಕ್ಷ್ಣ ಸ್ವಚ್ಛ ಬೆಳಕು. ವಿದ್ವತ್ತಿಗೆ ವಿನಯವೇ ಅಲಂಕಾರ ಎಂಬಂತೆ ನಿರಹಂಕಾರ ಸದಾ ನಿಮ್ಮ ಉಡುಗೆ. ಮಕ್ಕಳೊಂದಿಗೆ ಮಕ್ಕಳಂತಾಗುವ ಮನಸ್ಸು, ಅಪೇಕ್ಷೆಗಳಿಲ್ಲದೆ ಸಹಾಯಕ್ಕೆ ಮುಂದಾಗುವ ಮಾನವತೆ, ಸದಾ ಹೊಸತನಕ್ಕೆ ತೆರೆದುಕೊಳ್ಳುವ ಬಗೆ, ತಿಳಿದು ತಿಳಿಯದಂತೆ ಅರಿವಿನ ಬೀಜಗಳನ್ನ ವಿದ್ಯಾರ್ಥಿ ಮನಸ್ಸಿನಲ್ಲಿ ಹರಡುವ ಚಾಣಾಕ್ಷತೆ, ಇದೆಲ್ಲದರಿಂದಲೇ ಗುರುವೇ ಅರಿವು ಎಂಬ ಪದಕ್ಕೆ ಗಟ್ಟಿ ಉದಾಹರಣೆ ನೀವು.
ಅದು ಅಣ್ಣ, ನಾನು, ಅಕ್ಕ, ತಮ್ಮ.
ತೆಗಿಲಿಕ್ಕೆ ಎಷ್ಟು ಸ್ಟ್ರಗಲ್ ಮಾಡ್ತಿದ್ದಾರೆ ನಮ್ಮ ಸರ್.
Full full.
ಸಹ ತೋರಿಸ್ತೇನೆ. ನಾನು ಹೋಗಿದ್ದು ಬ್ರಾಹ್ಮಿಣ್ಸ್ ವೆಡ್ಡಿಂಗಿಗೆ. ಅಲ್ಲಿ ಏನೇನು ಊಟ ಇತ್ತು, ಬ್ರಾಹ್ಮಿಣ್ಸ್ ಸ್ಟೈಲಲ್ಲೇ ಇತ್ತು. ತುಂಬ ಐಟಮ್ಸ್ ಇತ್ತು, ಬಟ್ ಅದರಲ್ಲಿ ನಾನು ಕೆಲವು ಮಾತ್ರ ಹಾಕಿಸ್ಕೊಂಡಿದ್ದು. ಅಷ್ಟೆಲ್ಲ ತಿನ್ಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ಸೊ ಎಷ್ಟಾಗುತ್ತೆ ಅಷ್ಟೇ ಚೂರು ಚೂರೇ ಹಾಕಿಸ್ಕೊಂಡಿದ್ದೆ. ಮತ್ತು ಇನ್ನೊಂದು ಸ್ಪೆಷಲ್ ಖರ್ಜೂರದ್ದು ಹೋಳಿಗೆ ಮಾಡಿದರು. ನಾನು ಟೇಸ್ಟ್ ಮಾಡಲಿಲ್ಲ, ಆಲ್ರೆಡಿ ಚೂರು ಚೂರೇ ಎಲ್ಲ ಆಲ್ಮೋಸ್ಟ್ ಚೂರು ಚೂರು ಟೇಸ್ಟ್ ಮಾಡುವ ಕೆಲವು ಹಾಕಿಸ್ಕೊಂಡೇ ಸಾಕಾಗಿತ್ತು ಅದಕ್ಕೆ.
ಊಟ ಎಲ್ಲ ಆಯಿತು. ಸೊ ನಾನು ಬಂದು ಕೂತ್ಕೊಂಡೆ. ಅಂದರೆ ಆಂಟಿ ಹೇಳಿದರು ನಮ್ಮ ಜೊತೆನೇ ಬಾ ಅಂತೇಳಿ, ಹಾಗಾಗಿ ಅವ್ರ ಜೊತೆ ಹೋಗುವ ಅಂತೇಳಿ. ಅವ್ರು ಲೇಟ್ ಅಲ್ವಾ, ಸೊ ಹಾಗಾಗಿ ಅಲ್ಲೇ ಕೂತ್ಕೊಂಡಿದ್ದೆ. ಇಲ್ಲಿ ಹುಡುಗ ಮತ್ತು ಹುಡುಗಿದು ಫೋಟೋಶೂಟ್ ಆಗ್ತಿತ್ತು. ಹುಡುಗಿ ತುಂಬ ಉದ್ದ ಇದ್ರಲ್ವ, ಅದಕ್ಕೋಸ್ಕರ ಕೆಳಗೆ ಸ್ಟೂಲ್ ಇಟ್ಟಿದ್ದರು. ಸುಮ್ಮನೆ ತಮಾಷೆಗೆ ಹೇಳಿದ್ದು, ಸೀರಿಯಸ್ ಆಗಿ ತಿಳ್ಕೊಳ್ಬೇಡಿ.
Guys, welcome back to the channel.
ಇದು ಮದುಮಗನ ತಂಗಿಯ ಮಗಳು ಶ್ರೀಧೃತಿ ಅಂತ ಹೇಳಿ. ನಾನು ಕುತ್ಕೊಂಡಿದ್ನಲ್ಲ, ಹಾಗೆ ಅಲ್ಲಿ ಆಂಟಿ ಇಟ್ಕೊಂಡಿದ್ರು. ಸೊ ಬಾ ಅಂತೇಳಿ ನಾನು ಹಿಡ್ಕೊಂಡು ಆಟ ಆಡ್ತಿದ್ದೆ. ಬೋರ್ ಆಗ್ತಿತ್ತು ನಂಗೆ ಅಲ್ಲಿ. ಸೊ ಹಾಗಾಗಿ ಅವಳ ಜೊತೆ ಆಟ ಆಡ್ತಿದ್ದೆ. ಎಲ್ಲ ಆದಮೇಲೆ ವಾಪಸ್ ನಾವು ಮನೆಗೆ ಹೊರಟ್ವಿ. ಸೊ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ತಪ್ಪದೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.